ಏನು ಎಲ್ಲ ಈಗ ಒಪ್ಕೊಂಡ್ರಲ್ಲ, ಈಗ ತಾಳಿ ಕಟ್ಟಕ್ಕೆ ಒಪ್ಕೊಳ್ಳೋದ? ಏ, ತಾಳಿ ಕಟ್ಟಕ್ಕೆ ಒಪ್ಪಿ ಒಪ್ಪದೆ ಹಿರಿ ಏನಾರು ಮಾಡ್ಕೊಳ್ಳಿ, ನಾವು ಮಾತ್ರ ಹೋಯ್ ಹೋಯ್ತೀವಿ. ನನಗೆ ನೀವು ಮಾತು ಕತೆ ಎಲ್ಲ ನಮ್ಗೆ ಬೇಕಾಗಿಲ್ಲ, ನಮಗೆ ರಮ್ಯಾ ಹೇಳಿದ್ರೆ ಸಾಕು. ಇನ್ನು ಏನು ಇದಕ್ಕೆಲ್ಲ ಕಾರಣ ರಮ್ಯ ಅಂದಮೇಲೆ ಪರಿಹಾರನೂ ಅವರೇ ಕೊಡ್ಬೇಕಲ್ಲ. ಆ, ಕಾರಣ ಅವ್ರದ್ದಾದ್ರೆ ಸಾಕ, ಪರಿಹಾರನ ಅವರೇ ಕೊಡಬೇಕು. ಇದಕ್ಕೆಲ್ಲ ಪರಿಹಾರ ಏನೂ ಇಲ್ಲ. ಮದುವೆ ಮಾಡ್ಕೊಳ್ಳೋದು ಅಷ್ಟೇ. ಈಗ ಮದುವೆ ಮಾಡ್ಕೊಂಡ್ರೆ ಎಲ್ಲ ಕತೆಯೇ ಸರಿ ಆಯ್ತದೆ. ಹ್ಞೂ, ಮದುವೆ ಒಂದು ಉಳ್ದಿರೋದು ಅಷ್ಟೇ. ಈಗೇನು ರಮಿ ಹೋಗದ, ಮದುವೆ ಆಗದ? ಆ, ಬಾ ಹೋಗಕ್ಕಾಯ್ತದೆ. ಓ, ಇವಳು ಹೇಳ್ಬಿಡ್ತಾಳೆ ಅನ್ಬಿಟ್ಟು ನಂಬಿಡು. ನೀನೆಂತ ಬಿತ್ರಿ ಮುಂಡೆ ಅಂತ ನನಗೆ ಗೊತ್ತಿಲ್ವಾ? ನೀನೆಂತ ಛತ್ರಿ ಮುಂಡೆ ಅಂತ ಏನ್ ಮಾಡಕ್ಕೂ ಹೇಸಕ್ಕಿಲ್ಲ ನೀನು. ನಾವು ಸುಳ್ಳು ಹೇಳಕ್ಕೂ ಸರಿ ಸರಿ, ನಿಜ ಹೇಳಕ್ಕೂ ಸರಿ, ಇಲ್ದಿರೋದ ಹುಡ್ಸ್ಕೊಂಡು ಮಾಡಕ್ಕೂ ಸರಿಯಾದವಳೆಯ ನೀನು. ನಿನ್ ಬಗ್ಗೆ ನಮಗೆ ಗೊತ್ತಿಲ್ವಾ? ಇವಳು ಹೇಳದಂತೆ ನಂಬಿಡ್ಬೇಕಂತೆ. ಏನ್ ಕಿವಿಗೇನು ಹೂ ಮಾಡ್ಕೊ ಕೂತಿದ್ದಾವ ನಾವು? ನೀ ಹೇಳಿದ ತಕ್ಷಣ ಮಡಿ ನಾವು ಕೇಳ್ಕೊ ಕೂತ್ಕೊಳಕ್ಕೆ ಇಲ್ಲ. ಏನ್ ಚಳ್ಳೆ ಏನ್ ತಿನ್ಸ್ತಿದ್ಯಾ ನಮ್ಗೆಲ್ಲವ? ಏನ್ ಕತೆ ನಿಂದು? ಏನ್ ಮಂಗ್ರು ಮಾಡ್ತಾ ಕೂತಾವಳೆ ಇಲ್ಲಿ ಬರ್ಬಿಟ್ಟು ದೊಡ್ಡ ನನ್ನ ಹಾಟ್ಕಳ್ಗಿತಿ. ಇವಳು ಹೇಳುದಂತೆ ನಾವು ಕೇಳಿಡ್ಬೇಕಂತೆ. ಏನು ಏನ್ ಸಾಚ ಅಲ್ವಾ ಇವಳು? ಏನು ಸತ್ಯ ಹರಿಶ್ಚಂದ್ರ ಮೊಮ್ಮಗಳು, ಸತ್ಯ ಹರಿಶ್ಚಂದ್ರ ತುಂಡು ಇವಳು. ಏನ್ ಹೇಳೋದಿಲ್ಲವ, ಬಾಯ್ ಬಿಟ್ರೆ ಬರೀ ಸತ್ಯನೇ ಇರ್ತದಲ್ಲ, ಅದಕ್ಕೆ ಇವಳು ಹೇಳಿದ್ರೆ ನಂಬಿಡ್ಬೇಕಂತೆ. ನೀನೆಂತ ಕಿತ್ತೋದ್ನ ಸೌತಿ ಅಂತ ನಮಗ್ ಗೊತ್ತಿಲ್ವಾ? ಬೇಕಾಗಿಲ್ಲ ಇದನ್ನೆಲ್ಲ ನಾವು ನಂಬಕಾಯ್ಕಿಲ್ಲ ಕಣವ, ನಂಬಕಾಯ್ಕಿಲ್ಲ. ಏನ್ ಅನ್ಕೊಂಡಿದಿ? ಏನ್ ಹೇಳಿದ ತಕ್ಷಣವ ನಂಬಿಡ್ತಾರೆ, ಹೋಗಿ ಒಟ್ಟಿಗೆ ಸೇರ್ಕೊಬಿಡದ ಅಂತ ಏನಾರು ನಾಟ್ಕಿಟ್ಕ ಆಡ್ತಾ ಇದ್ರೆ ಅದನ್ನೆಲ್ಲ ಅಲ್ಲೇ ಬಿಟ್ಬಿಡ್ ಬಾ, ನೀನ್ ಆಸೆ ಕಾಣಿಸ್ತಲ್ಲವ. ನಾನು ಹೋಗಿ ಆರಾಮಾಗಿ ಒಟ್ಟಿಗೆ ಸೇರ್ಕೊಬಿಡ್ಬೋದು, ಮದ್ವೆ ಮಾಡ್ಕೊಬಿಡ್ಬೋದು ಅನ್ಕೊಂಡು ಏನಾರು ನಾಟಕ ಆಡ್ತಾ ಇದ್ರೆ ಅದನ್ನೆಲ್ಲವ ಅಲ್ಲಿಂದ ಆಚೆ ಬಿಟ್ಬಿಟ್ಟು ಹಂಗೆ ಬಂದಾರಿಗೆ ಸುಂಕ ಇಲ್ಲ ನಂಗೆ ಹೋಯ್ತಾರು. ನಾಟಕ ಆಡ್ಬೇಡ ನೀನು. ನಿನ್ನಂತವ್ರನ್ನ ನಾವು ಎಷ್ಟು ಜನ ನೋಡ್ಬಿಟ್ಟಿಲ್ಲ, ನಾವು ಎಷ್ಟು ಜನ ನೋಡಿಲ್ಲ ಹೇಳು ನಿನ್ನಂತವ್ರನ್ನ. ಬೇಕಾದಷ್ಟು ಜನ ನೋಡ್ಬಿಟ್ಬಿಟ್ಟಿವ್ನಿ. ನಾಟಕಿಟ್ಕ ಹಾಡ್ಬೇಡ ನೀನು. ಹ್ಞೂ, ಏನು ಅನ್ಕೊಂಡಿದ್ದೀನಿ ನೀನು? ನನಗೆ ನಾನೇ ಸರಿ ಅನ್ಕೊಂಡೆ ಏನಾರು ಆಡ್ತಾ ಇದೀಯಾ? ಊರಲ್ಲಿ ಹೇಳೋರು ಕೇಳೋರು ಯಾರು ಇಲ್ವಾ? ಆಯ್ಕಿಲ್ಲ ಏನಿದು, ಏನೇ ನೀವು ನೀವು ರಪ್ಪೇನ್ ಕಟ್ಸಾಕಾಗಿಲ್ಲ, ಇಲ್ಲ ಇವ್ನ್ ಕಟ್ಸಾಕಾಗಿಲ್ಲ, ಬೇಕಾಗಿಲ್ಲ ಈ ಮನೆಗೆ. ಅದಕ್ಕೆ ಸೇರ್ಸ್ಕೋಬೇಕು ನಾವು? ಯಾತಕ್ಕೆ ಸೇರ್ಸ್ಕೋಬೇಕು? ಬೇಡ, ನನಗೆ ನಂಬಿಕೆ ಇಲ್ಲ. ಇವಳೆಲ್ಲ ಹೇಳೋದೆಲ್ಲ ಸುಳ್ಳು, ಏನೂ ಇಲ್ಲ ಏನೂ ಇಲ್ಲ. ನೋಡಿ ಅಷ್ಟು ಇರಾವಳಾದ್ರೆ ನಡಿ ಆಸ್ಪತ್ರೆಗೆ ನಡಿಯಮ್ಮಿ, ಚೆಕ್ ಮಾಡ್ಸ್ಕೊ ಬರಕೈತದ ನಡಿ. ಇವನು ಎಳ್ಕೊಂಡು ದರ್ದ ಆಟ್ಗಳನ್ನ ನಡಿ ಆಸ್ಪತ್ರೆಗೆ ಹೋಗೋದ ನಡೀರಿ, ಬೇಕಾಗಿಲ್ಲ ಕತೆ. ನೇನು ನಿಮ್ಮ ಆತ್ಮೇಲೆಲ್ಲವ ನಮಗೆ ಅಷ್ಟು ನಂಬಿಕೆನೂ ಇಲ್ಲ ಏನೂ ಇಲ್ಲ. ನಡ್ರಪ್ಪ ನಡೀರಿ, ಆಸ್ಪತ್ರೆಗೆ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಂಡು ಬನ್ನಿ ನಡೀರಿ. ನಂಗೆ ಆಯ್ಕಿಲ್ಲ. ಓ ಒಳ್ಳೆ ಚಂದಾಗ ಆಡ್ತಾ ನಿಂತವ್ರೆ ಚೆನ್ನಾಗಿ. ಮಾನ ಮರ್ದಿ ಬೇಕು ಹೆಂಗ್ಸ್ಗೆ. ಇವಳೇನೋ ಕಿತ್ತೋಗಿ ನಿಂತಾಳೆ, ಅವ್ರ ಅವ್ವ ಇನ್ನೆಂತ ಮಾನ್ಗೆಟ್ಟವಳು, ಎಂತ ಮಾನ್ಗೆಟ್ನ ಸೌತಿ ಅಲ್ಕಿಸ್ಕ ನಿಂತವಳಲ್ಲ. ಇವ್ರು ಇವ್ರಿಬ್ರಿಗೂ ಎಷ್ಟು ಹುಗ್ದ್ರು ಮಾನ ಮರ್ಯಾದಿಲ್ಲ. ದರ್ದನ ಸೌತಿರ ಉಗ್ದಿ ಹುಗ್ದಿ ನನಗೆ ಯಾ ಹುಚ್ಚು ಬಂದದಲ್ಲ, ನಿಮ್ಗೆಲ್ಲ ಹುಗ್ದಿ ಹುಚ್ಚು ಬೆಪ್ಪು ಎಲ್ಲ ಬಂದದೆ. ಮೊದ್ಲು ನನ್ನ ಹಾಟ್ಗಳನ್ಗೆ ಜೋಡಲ್ಲಿ ಹೊಡಿಬೇಕು ಲೋಪರ್ ನನ್ನ ಮಗನಿಗೆ. ಇಲ್ಲೇ ಗುಂಡಿ ತೆಗ್ದು ಹೂತಾಕ್ಬಿಡ್ತೀನಿ ದರ್ದು ನನ್ನ ಮಗನೇ. ನಾಚಿಕೆ ಮಾನ ಮರ್ಯಾದದ ನೋಡಿ ಹೆಂಗ್ ನಿಂತಿದ್ದನು ದರ್ದು ನನ್ನ ಹಾಟ್ಕಳ. ಏನೋ ಗೊತ್ತೇ ಇಲ್ವೇನೋ, ಏನೋ ಹಾಗೆ ಇಲ್ವೇನೋ ಅನ್ನಂಗೆ ನಿಂತವನೆ ಲೋಪರ್ ನನ್ನ ಮಗ. ನಮಗೆ ಇವ್ರ ಜೊತೆ ಹಾಡಿ ಸಾಕಾಗೋಯ್ತಲ್ಲ, ಇಷ್ಟು ದಿವಸ ಹಾಡಿ ಹಾಡಿ ಇನ್ನೂ ಎಷ್ಟು ದಿವಸ ನಾವು ಹಿಂಗೆ ಸಾಯ್ಬೇಕು ಇವ್ರ ಜೊತೆಗೆಲ್ಲ ಹಾಡಿ? ಅದೇ ನನಗೆ ಗೊತ್ತಾಯ್ತಲ್ಲ, ಇನ್ನೂ ಎಷ್ಟು ದಿವಸ ಇವ್ರ ಜೊತೆಗೆ ಹಿಂಗೆ ಹಾಡಿ ಸಾಯ್ಬೇಕು ಅಂತವ. ನನ್ಗೆ ಐಕಿಲ್ಲ ಕಣಪ್ಪ, ಐಕಿಲ್ಲ ನನಗೆ ಇವ್ರ ಜೊತೆಗೆಲ್ಲ ಹಾಡಿ ಸಾಯಕ್ಕಾಯ್ಕಿಲ್ಲ. ನಡೀರಿ ಲ ನಡಿ ನಡಿ, ಅದೆಲ್ಲಿ ಚೆಕ್ ಮಾಡಿಸಿ ನಡಿ. ನೇಮುಗ ಏನು ಮಾಡೋದು? ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡ್ಸದ ಅಂತಂದ್ರೆ ಹಿಂಗಂತ ಕೂತವ್ರಲ್ಲ, ಏನು ಕತೆ? ನೇವ ನಡಿ. ಅಲ್ಲ ಏನು ಚೆಕ್ ಮಾಡ್ಸಾರ? ನಡಿ ಚೆಕ್ ಮಾಡಿಸ್ಲಿ, ಅದಕ್ಕೇನಂತೆ? ನಾವೇ ಚೆಕ್ ಮಾಡಿಸ್ಬೇಕಾಯ್ತು, ದುಡ್ಡು ಕಾಸೆಲ್ಲ ಕೊಟ್ಬಿಟ್ಟು. ಹ್ಮ್, ಈಗ ಅವರೇ ಚೆಕ್ ಮಾಡಿಸ್ತಾರೆ ನಡಿ, ದುಡ್ಡು ಕಾಸೆಲ್ಲ ಉಳ್ಕತ್ತದೆ. ನಾವು ಅದನ್ನೇ ಅಲ್ವಾ ಕೇಳ್ತಿದ್ದು, ಚೆಕ್ ಮಾಡಿಸ್ಲಿಕ್ಕತ್ತೆ. ಬಂದು ಮದುವೆ ಹಾಕ್ಬಿಟ್ಟು ಸರಿಯಾದ ಕೆಲಸ ಮಾಡ್ತೀನಿ ನಾನು. ಹ್ಞೂ ಪುಟ್ಟನ ನಾನು ಈ ಎಲ್ಲರನ್ನೂ ಒಕ್ಕಡೆಯಿಂದ ಎಲ್ಲರನ್ನೂ ಹೊರಟಿಂದ ಹಾಚ್ಕೊಳ್ತೀನಿ, ದೊಡ್ಡ ನಾನು ಹಾಟ್ಕೊಳ್ದಿರಾ? ಏನೇ ಮೀನನ್ನು ಎದುರಾಕೊಳ್ಳೋದು ಅಂದರೆ ಸುಮ್ಮನೆ ಅನ್ಕೊಂಡಿದ್ದಾರೆ. ಏನೋ ಹೊಸ ದಿವಸ ಕಾಲ ಸರಿತಿತ್ತಿಲ್ಲ, ನನ್ನ ಹಣೆ ಬರ ಚೆನ್ನಾಗಿರ್ತಿತ್ತಿಲ್ಲ, ನನ್ನ ಗಳಿಗೆ ಗ್ರಾಚಾರ ಚೆನ್ನಾಗಿರ್ತಿತ್ತಿಲ್ಲ, ಅದಕ್ಕೇನು ಆಯಿತು ಹಂಗನ್ಬಿಟ್ಟು ಯಾವಾಗಲೂ ನನ್ನ ವಿರುದ್ಧವಾಗಿ ಅದದ ಕಾಲ. ನಾನು ಅನ್ಕೊಂಡಂಗೂ ಆಯ್ತದೆ, ಇದೇ ಸಾಕ್ಷಿ ಅದಕ್ಕೆ. ನೋಡು ನೀವ ನೋಡು, ಹೇಳಂಗೆ ಕೇಳಿಸ್ಕೊಂಡಿಲ್ಲ ಅವನ್ನ ಅನ್ಸಿದಲ್ಲ ನೋಡಿ ಹೆಂಗೆ ಸುಮ್ಮನೆ ನಿಂತಿದನು. ನನಗೆ ಗೊತ್ತಿಲ್ವಾ ಯಾರು ಹೆಂಗೆ ಏನು ಎತ್ತವ ಅಂತ? ಹಾಂ ಹೆಂಗೆ ರೆಡಿ ಮಾಡಿ ನಿಲ್ಸಿದ ನೋಡು ಅವನ್ನ, ನಮ್ಗೆ ಹೇಳ್ದಂಗೆ ಕೇಳಿಸ್ಕೊಂಡು ಅಂತಿದಲ್ಲ, ನೀನು ಹೇಳ್ದಂಗೆ ಕೇಳಕ್ಕಿಲ್ಲ ಅವನು ಒಂಥರ ಬಿಡು ಹಂಗೆ ಹಿಂಗೆ ಅಂತಿದ್ದಲ್ಲ, ಹೆಂಗೆ ನಿಂತಿದ್ದ ನೋಡು, ಹೆಂಗೆ ಚೆನ್ನಾಗಿ ನಿಂತಿದ್ದಾನ ನಾನು ಹೇಳ್ದಂಗೆ ಕೇಳ್ಕೊಂಡು. ಅವ್ರ ಅಮ್ಮದಿರು ಉಗ್ದ್ರುವೆ ಹ್ಞೂ ಅನ್ಕೊಂಡು ನೋಡಿ ಹೆಂಗೆ ಒಪ್ಕೊಂಡು ನಿಂತಿದ್ದಾನೋ. ಈಗ ಗೊತ್ತಾಯ್ತಾ ಈ ಮೀನ ಅಂದ್ರೆ ಏನು ಕಡಿಮೆ ಇಲ್ಲ, ಏನು ಬೇಕಾದ್ರೂ ಮಾಡಕ್ ಬಿಡ್ತಾಳೆ ಈ ಮೀನ ಅಂತ. ಅರ್ಥ ಆಯ್ತು ನೀವ? ಈ ಮೀನಿನ ಬಗ್ಗೆ ಈಗ್ಲಾರು ಅರ್ಥ ಆಯ್ತು ಅನ್ಕೊಂಡಿರ್ತೀನಿ ನಿನಗೆ. ಹ್ಞೂ ಈಗ್ಲಾರುವೇ ಅರ್ಥ ಆಗದೆ ಅನ್ಕೋತೀನಿ ಕನ್ಯವ. ಏನು ಏನು ನಿನ್ನ ಕತೆ ಈಗ, ಏನು ಮಾಡೋದು ಹಂಗಂದೇನೆ ಮಗ? ಹ್ಞೂ ಸರಿ ಕಂತಕೋ, ನೀನೇ ಇಷ್ಟು ಧೈರ್ಯ ಕೊಟ್ಮೇಲೆ ಇನ್ನೇನು? ಹಾಂ ಇನ್ನೇನು ಹೇಳು, ನಾವೇ ಎಷ್ಟು ದಿವಸ ಕಂಡ ಕಾಯ್ಕ ಕೂತಿದ್ದು ಒಳ್ಳೇದೇ ಆಯ್ತು ಕಂತಕೋ. ಹ್ಞೂ ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಆಗಿದ್ದಾಗ್ಲಿ. ಇನ್ನೇನೀಗ ಹ್ಞೂ ಅಂದೇ ಬಿಡದ? ನೇವ ನೀನು ಯಾಕಂಗೆ ಎದ್ರುಕೊಂಡಿಯೇ? ಏನು ಮಾಡಕ್ಕೆ ಎದ್ರುಕೊಂಡು ಹೇಳು? ಹ್ಞೂ ಅನ್ನು. ಅಯ್ ಹತ್ಕುವೆ ಹೆದ್ರುಕ ಕೂತ್ಕೊಂಡ್ರೆ ಆದದ? ನೀನು ಒಳ್ಳೆ ಸರಿ ಅದವಳೆ ಕಂತಕೋ, ಸರಿ ಅದವಳೆ. ಇದಕ್ಕೆಲ್ಲ ಎದ್ರುಕ ಕೂತ್ಕೊಬಿಟ್ರೆ ಆಗೋಯ್ತು ಕತೆ. ಹೇಳು ಹ್ಞೂ ಅಂತ ಅನ್ನೋ ಧೈರ್ಯದಿಂದ. ಏನು ರಮೇಶನೆಯ ಧೈರ್ಯ ಕೊಟ್ಟವನೇ ಅಂದಮೇಲೆ ಇವ್ರದೆಲ್ಲ ಏನಿಲ್ಲಿ ಪುಟ್ಕೋಸಿ, ಇವ್ರದೆಲ್ಲ ಏನು ಇದು ಅಂತ ಕೇಳ್ಕ ಕೂತ್ಕೋ. ಏನು ತೆಗ್ದು ಎಸೆದ್ಬಿಟ್ಟು ಇವ್ರು ನನ್ನ ಕಾಡು ಕಸಕ್ಕೂ ಸಮಯ ಇಲ್ಲ ಕತೆ. ಇವ್ರದೆಲ್ಲ ಇವ್ರನ್ನ ನಚ್ಕೊ ಕೂತ್ಕೊಂತಾರೆ ಹಂಗೆ ಹಿಂಗೆ ಅನ್ಬಿಟ್ಟು ತೆಗ್ದು ಬಿಸಾಕಿ. ಇವ್ರದ್ದು ಲೆಕ್ಕವೆಲ್ಲ ಇಲ್ಲವೇ ಇಲ್ಲ, ಇವ್ರ ಲೆಕ್ಕ ಇಲ್ಲ. ನನಗೆ ಬೇಕಾಗಿದ್ದು ಒಂದೇ ಒಂದು ರಮೇಶ ಹ್ಞೂ ಅನ್ಬೇಕು ಅಷ್ಟೇ. ಅವನನ್ನಲ್ಲ ಇನ್ಯಾಕೆ ಇವ್ರ ಕತೆ ಎಲ್ಲವ ಏನು ಮಾಡಕ್ಕೆ ಹೇಳು? ಹ್ಞೂ ಹಣೆಯವ ಬುಡ್ನೆ ನಡಿನೇವ ಗೊತ್ತಾಯ್ತದ ಏನು ಮಾಡಿರು. ನೀನು ಅವಳ ಮೇಲೆ ನಂಬಿಕೆ ಇದ್ದದ ಇಲ್ವ ಈಗ ಮಲ್ಲಮ್ಮನ ಮೇಲೆ? ನೇ ಮಲ್ಲಮ್ಮನ ಮೇಲೆ ಅನುಮಾನವಾ? ಓ ಅವಳ ಮಾತಲ್ಲಿ ಓ ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಇಲ್ವೇ ಇಲ್ಲ ಕತೆ. ಅವಳು ಎಷ್ಟು ನೋಡಿಲ್ಲ, ಎಷ್ಟು ಗುಣಮುಖ ಮಾಡಿಲ್ಲ, ಆಮೇಲೆ ಎಷ್ಟು ಜನಕ್ಕೆ ರೋಗ ರುಜಿನಗಳನ್ನೆಲ್ಲ ಸರಿ ಮಾಡಿಲ್ಲ ಅವಳು, ಎಷ್ಟು ಕೈ ಔಷಧಿ ಕೊಟ್ಟಿಲ್ಲ ಊರಿಗೆಲ್ಲವ. ಅಂತಿದ್ರಲ್ಲಿ ಇದನ್ನ ಸುಳ್ಳು ಹೇಳ್ಬಿಟ್ಟಾಳ. ಇಲ್ಲ ಕಣೆ, ನನಗಂತೂ ಅವಳ ಮೇಲಂತೂ ಇಲ್ಲ ಅಂದಿದ್ರೆ ಕರ್ಕೊಬತ್ತಿದ್ನ. ಹೇಳು, ನೀ ಬೇಕಾದ್ರೆ ನಳ್ಕೊಂಡು ಸತ್ರುವೆ ಅವಳ ಕರ್ಕೊಬತ್ತಿದ್ದೀನಿ, ಅವಳದು ಸುಳ್ಳು ಅಂದಿದ್ರೆ. ಹ್ಞೂ ನಾನು ಅಚ್ಚುಕಟ್ಟಾಗಿ ನೋಡ್ತಾಳಲ್ಲ ಮಾಡ್ತಾಳಲ್ಲ ಅಂದ್ಬಿಟ್ಟು ಕರ್ಕೊ ಬಂದಿದ್ದು. ಸುಮ್ಮನೆ ಅನುಮಾನ ಪಡ್ತಿದ್ದೀರಾ ಎಲ್ಲಕ್ಕೂ? ಏನೋ ಅನುಮಾನ ರೋಗ ಬಂದ್ಬಿಟ್ಟಿದ್ದದ ನಿನಗೆ? ನೇವ್ವ ಹಂಗಲ್ಲ ಕಣ್ಣೆ, ಹಂಗಲ್ಲ.
ಏನು ಏನು ಮಾನ ಮರ್ಯಾದೆ ಇಲ್ವಾ? ಥೂ, ಮನೆ ಇಷ್ಟ ಹಾಳು ಮಾಡ್ರೆ ಸಾಕಾಗಿಲ್ಲ ಅನ್ಬಿಟ್ಟು ಇನ್ನೂ ಎಷ್ಟು ಹಾಳು ಮಾಡ್ಬೇಕು ನೀವು? ಸುಮ್ಮನೆ ನಿಮ್ಮ ಕತೆನೂ ಬೇಡ, ಏನು ಬೇಡ, ನಿಮ್ಮ ದಮ್ಮ ಅಂತೀನಿ, ಕೈ ಎತ್ತು ಮುಗ್ದು ಬಿಡ್ತೀನಿ. ದಯವಿಟ್ಟು ಹೊಂಟೋಗಿ ನೀವು. ಇದು ಸುಮ್ಮನೆ ನಮ್ಮ ನೆಮ್ಮದಿನೆಲ್ಲ ಹಾಳು ಮಾಡಕ್ಕೆ ಬರಬೇಡಿ.
ಅದು ಯಾವುದು ದರಿದ್ರ ಅಂದ್ಬಿಟ್ಟು ಒಕ್ಕರಿಸ್ಕೊಂಡಿದ್ದೀರ ನಮಗೆ ಗೊತ್ತಿಲ್ಲ. ಇಲ್ಲಿ ಸುಮ್ಮನೆ ನಮ್ಮ ಅತ್ತಿಗೆ ಅವ್ರನ್ನೆಲ್ಲ ನಿಮ್ದೆಲ್ಲ ಹಾಳು ಮಾಡ್ಕೊಂಡು ಕುತ್ಕೋಬೇಡಿ. ನಮ್ಮ ಅತ್ತಿಗೆ ದೇವ್ರಂತೆ ಅವರು, ಸುಮ್ಮನೆ ಹಾಳು ಮಾಡಿ ನಿಮ್ದಿನೆಲ್ಲ ಹಾಳು ಮಾಡಿ ನಿಮ್ಮ ನಿಮ್ಮ ಕೆಲಸಕ್ಕೆಲ್ಲ ಅವ್ರು ನಿಮ್ದಿನೆಲ್ಲ ಹಾಳು ಮಾಡಬೇಡಿ. ನಮ್ಮ ಅಣ್ಣನ ನಂಬ್ಕೊಂಡು ನಮ್ಮ ಅತ್ತಿಗೆ ಬರ್ತದೆ, ನಿಮ್ದು ಅಮ್ಮಯ್ಯ ನೀವು ಹೊಟ್ಟೋಗ್ಬಿಡಿ ಅಷ್ಟೇಯ. ನೀವು ಏನಾರು ಮಾಡ್ಕೊಳ್ಳಿ, ನಮ್ಮ ಸುದ್ದಿಗಂತೂ ಬರಬೇಡಿ ನೀವು, ಹೊರ್ಟೋಗಿ ನೀವು ಸುಮ್ಮನೆ. ಯಾಕೆ ಅಲ್ಲ ಇಷ್ಟು ಇಷ್ಟು ಇದು ಮಾರ್ಕೆಟ್ ಹಿಡ್ದೋಗ್ಬೇಡ್ದು, ಒಂದು ಸ್ವಾಭಿಮಾನ ಇಲ್ವಾ? ಅದೇನು ಬರಬೇಡಿ ನಮ್ಮ ಮನೆಗೆ ಅಂತ ಅಸಲು ಹೇಳಿದ್ರು ಹಂಗೆ ಬರೋದು?
ಅಯ್ಯೋ ಸುಮ್ಮನಿರು ಕುಳ್ಳೆ, ಏನ ಅವಳೇ ಒಬ್ಳು ಅದಕ್ಕೆ, ನಾನು ನಿನ್ನ ಅದಕ್ಕೆ ಕಣಂಗೆ ಕತೆ, ನಾನು ನಿನ್ನ ಅದಕ್ಕೆ ನಂಗೆ ಕತೆ, ತಲೆಗಿರ ಕೆಡ್ಸ್ಕೊಬೇಡ, ಅವಳಿಗಿಂತ ಅಚ್ಚುಕಟ್ಟಾಗಿ ನೋಡ್ಕೊತೀನಿ ನೀನು. ಯಾವುದ್ರಲ್ಲೂ ಕಡಿಮೆ ಮಾಡಕ್ಕಿಲ್ಲ. ಅವಳು ಏನಾರು ಒಂದೆರಡರಲ್ಲಿ ಕಡಿಮೆ ಮಾಡಿರ್ಬೋದು, ನಾನು ಮಾತ್ರವ ಬಾರಿ ಚೆನ್ನಾಗಿ ನೋಡ್ಕೊತೀನಿ ನಿನ್ನ. ಹ್ಞೂ, ನನ್ನ ಮೇಲೆ ನಂಬಿಕೆ ಇಡು ನೀನು. ಅಲ್ಲ, ಅವಳನ್ನ ಅಷ್ಟು ಬಾಯಿ ತುಂಬ ಅದ್ಕೆ ಅದ್ಕೆ ಅಂತ ಕರಿತಿದಿ, ನಾನು ಇಲ್ವಾ? ನಾನು ಕರಿ ಅದ್ಕೆ ಅಂತವ? ಹಾ, ಅಲ್ಲ, ಆಮೇಲೆ ಅಣ್ಣನ ಕೂಸ ಆಡ್ಸೋ ಪರಿಸ್ಥಿತಿ ಎಲ್ಲ ಬರ್ತದೆ. ನೀನು ಈಗಲೇ ಹೋಗು ಹೋಗು ಅಂದ್ಬಿಟ್ರೆ ನೀನು ಅದು ಹೆಂಗಾದದು? ನಿನ್ಗಾರು ಸ್ವಲ್ಪ ಸ್ವಾಭಿಮಾನ ಬೇಡವಾ, ಒಂಚೂರು ಕರುಣೆ ಬೇಡವಾ? ಅಣ್ಣನ ಮಗನ ಮಡಿಕೊಂಡು ಹೋಗು ಅಂತ ಕೂತಿದ್ಯಲ್ಲ. ಏಯ್ ಜಾಸ್ತಿ ಮಾತಾಡ್ಬೇಡ ನೀನು. ಇವಳ ಇಲ್ಲಿ ಕರ್ದವ್ರೆ ಇಲ್ಲಿ ಮಾನ್ಗೆಟ್ ಮುಂಡೆ, ಮಾನ್ಗೆಟ್ ಅವ್ರಿಗೆ ಮತ್ತೊಂದು ಬೀದಿ ಅಂತೆ. ಮೂರು ಕಿತ್ತೋಗಿ ನಿಂತಿರೋರು ಊರಿಗೆ ದೊಡ್ಡವರು ಅನ್ನಂಗೆ ನಿಮ್ಗೆ ಮಾನ ಮರ್ಯಾದೆ ಮೂರು ಕಾಸ್ಕಿಲ್ಲಕಂತ ತಕೊಳ್ಳಿ. ನಿಮ್ಮ ಹೆಕ್ತಿಗೆ ಬೆಂಕಿ ಹಾಕ ಏನು ರೋಗ ಬಂದಿದ್ದದ ನಿಮಗೆಲ್ಲವ? ಉತ್ಕೊಂಡು ಹೋಗ ರೋಗ ಹೆಂಗ್ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಾರು ನೋಡು, ಹೆಂಗೆ ನಮ್ಮನ್ನ ಹಿಂಸೆ ಜೀವ ತಿಂತವಲ್ಲ ಜೀವವ. ನೀವೆಲ್ಲವ ಇರೋದಕ್ಕೆ ಸಾಯ್ರಿ ಹೋಗಿ ಆಗಾಗ ಹಾಕೊಂಡು. ಅಯ್ಯೋ ಇರು, ಅದಕ್ಕೆ ಸಾವ್ ಸೌತಿರ ಆಯ್ತೀವಿ. ಅದು ಯಾಕಂಗ ಆಡ್ಕೊಂಡಿಯ ನೀನು? ಅರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ಮುಚ್ಚು ಬಾಯ ಸಾಕು ಕತೆ. ಏನೀಗ ಟೆಸ್ಟ್ ಮಾಡ್ಕೊ ಬರ್ಬೇಕು ತಾನೆ? ಬನ್ನಿ ಬಾ, ಹೋಗಕ್ಕಾಯ್ತದೆ. ನಾ ಏನು ಅದಕ್ಕೆ ಎದುರು ಕಡೆ ಮಗ್ಳಲ್ಲ ಕಣಪ್ಪ, ನನಗೆ ಸುಳ್ಳು ಹೇಳಿ ಏನು ಕಿರೀಟ ಬರ್ಬೇಕಾಗಿಲ್ಲ ನನಗೆ. ಹ್ಞೂ ಟೆಸ್ಟ್ ತಾನೆ, ಬನ್ನಿ ಮಾಡ್ಕೊ ಬರಕಾಯ್ತದೆ. ಏನ ಏನು ಎದುರ್ಕೊಳಕಿಲ್ಲ, ಇದಕ್ಕೆಲ್ಲವ ಎದುರ್ಕೊಳ ಮಗಳೇ ಅಲ್ಲ ನಾನು. ಸುಳ್ಳು ಹೇಳೋರ್ಗೆ ಭಯ ಇರ್ತದೆ, ಇರೋದು ಹೇಳೋರ್ಗೆ ಯಾಕೆ ಭಯ? ಯಾಕೆ ಭಯ ಹೇಳು? ಸುಳ್ಳು ಹೇಳೋರ್ಗೆ ಮಾತ್ರ ಭಯ, ಎದುರಿಕೆ ಅದು ಇದು ಎಲ್ಲವ, ನಮ್ಗಲ್ಲ. ಅರ್ಥ ಆಯ್ತಾ? ಅರ್ಥ ಆಯ್ತಾ ಅಂತ ಬಾ. ಅದು ಯಾವಳು ಬಂದಿದ್ದೀರಿ ನನ್ನ ಜೊತೆಗೆ, ಬನ್ನಿ. ಅದೇನು ಚೆಕ್ ಮಾಡಿಸ್ಬೇಕು ಮಾಡಿಸಿ ಬನ್ನಿ. ಓ ಏನು ಅನ್ಕೊಬಿಟ್ಟವ್ರೆ ಇಲ್ಲಿ, ಭಾರಿ ಚೆನ್ನಾಗಿ ಆಡ್ತಾ ಕೂತಿದ್ರಲ್ಲ ಎಲ್ಲ ಸೇರ್ಕೊಂಡು. ಏನು ಅನ್ಕೊಂಡಿದ್ರಿ ಎಲ್ಲವ? ನೀವು ಅನ್ಕೊಂಡಂಗೆ ಎಲ್ಲ ಸರಿ ಆಯ್ತದೆ, ಎಲ್ಲ ಮಾಡ್ತದೆ ಅನ್ಕೊಂಡಿದ್ದೀರಾ? ಸಾಧ್ಯವೇ ಇಲ್ಲ. ಬನ್ನಿ, ನನ್ನ ಹಣೆ ಮೇಲೆ ಬರ್ದ್ಬಿಟ್ಟದೆ, ಎಷ್ಟು ದಿವಸನಾಗಲಿ ಏನಾರು ರಮೇಶನೇ ನನ್ನ ಗಂಡ ಅಂತವ. ಓಹೋ, ಹಂಗಂದ್ರೆ ಸತ್ನಲ್ಲ ಅವ್ನು ನಿನ್ ಗಂಡ ಅಂತ ಬರ್ತಿತ್ತಿಲ್ಲ. ಅಯ್ಯ ಸುಮ್ಮನೆ ಇರತ್ತೆ, ಹಂಗೆಲ್ಲ ಮಾತಾಡ್ಬಿಡಕತ್ತೆ. ಏಯ್ ಜಾರ್ಸ್ ಓದ್ಬಿಡ್ತೀನಿ ಅತ್ತಗಿತ್ತೆ ಅಂದ್ರೆ ನೀನು. ಅಯ್ಯೋ ಸರಿ ಕತ್ ಬಿಡಿ ಕತ್ತೆ ಅಂತಾನೆ ಅಂತೀನಿ.
ಅಲ್ಲ ಇದು ಏನು ನಾಚಿಕೆ ಬಾಳಾಗೋಯ್ತಲ್ಲ. ಥೂ, ಅಕ್ಕಪಕ್ಕದವ್ರೆಲ್ಲ ಏನು ಅನ್ನಕ್ಕಿಲ್ಲ, ಎಲ್ಲ ಹಿಂಗೆ ನೋಡ್ತಾ ನಿಂತವ್ರೆ. ನನಗೇನು ಅಸಹ್ಯ ಬಂದಂಗೆ ಆಯ್ತಾ ಕೂತದಲ್ಲ. ಇದು ಒಂದು ಜೀವನವ. ನಮ್ಮ ಅಣ್ಣನಿಗೆ ಮೊದಲು ನಮ್ಮ ಅಣ್ಣನಿಗೆ ಎದುರಾರು ತಗೊಂಡು ಚೆನ್ನಾಗಿ ಹೊಡಿಬೇಕು. ಥೂ, ನಾಚಿಕೆ ಮಾನ ಮರದಿಲ್ಲ, ಇದಕ್ಕೆಲ್ಲ ದೊಡ್ಡ ಗಂಡಸು ಅಂದ್ಬಿಡ್ತಾರೆ. ಅಲ್ಲ ನಮ್ಮ ಅತ್ತಿಗೆ ಇವಳಂಗೆ ಒಂದು ದಿವಸನೂ ಮಾತಾಡ್ಲಿಲ್ವಲ್ಲ, ಹೆಂಗೆ ಮಾತಾಡೋಳು ನೋಡು. ಮಾತಾಡಿದ್ರೆ ಒಂದು ಒಳ್ಳೆ ಮಾತಿಲ್ಲ, ಬರೀ ಕೆಟ್ಟ ಕೆಟ್ಟ ಪದವಿ. ಥೂ, ಏನು ಸಂಸ್ಕಾರ ಕೊಟ್ಟು ಬೆಳೆಸಿದಾರೋ ಕಣಯ್ಯ. ನಾವು ನಮ್ಮ ಅತ್ತಿಗೆನೇ ಸರಿ ಇಲ್ಲ ಅಂದರೆ ಪಾಪ ಅವರು ಅದು ಇದು ಅಂದ್ಕೊಂಡು ಸಣ್ಣ ಪುಟ್ಟ ವಿಚಾರದಲ್ಲಿ ಹಂಗೆ ಆಡೋರು ಅಷ್ಟೇ. ಇವ್ರೇನು ಇವಳು, ಥೂ ಅಸಹ್ಯ ಆಯ್ತದ ನಮಗೆ. ಆಯ್ಕಿಲ್ಲ, ನನಗೆ ಜಿಗಿಂಸೆ ಬಂದ್ಬಿಟ್ಟದೆ ಇಂಥವ್ರನ್ನ ಹೆಂಗಸರು ಅನ್ನೋಕ್ಕೆ. ಹೆಂಗಸ್ರೇ ಹೆಂಗಸು ಅಂದರೆ ಎಷ್ಟು ಮರ್ಯಾದೆ ಇರಬೇಕು, ಎಷ್ಟು ಘನತೆ ಗೌರವ ಇರಬೇಕು. ಹಿಂಗುವೆ ಹಿಂಗೂ ಆಡಾರ ಈ ಜ ಈ ದರದ ಮೇಲೆ ಇಂಥವ್ರು ಇದ್ದಾರೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.